ತುಂಬಾ ಜನಗಳು ಇಲ್ಲಿ ಮನೆಯ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀರಾ, ಜೀವನದಲ್ಲಿ ಆಗ್ತಿರುವಂಥ ಅವಮಾನಗಳನ್ನ ಕೂಡ ಸಹಿಸ್ಕೋತಾ ಇದ್ದೀರಾ, ಬದುಕಲ್ಲಿ ಬಂದಿರತಕ್ಕಂಥ ಕಷ್ಟಗಳನ್ನು ಕೂಡ ಎಲ್ಲೋ ಒಂದು ಕಡೆ ನಿಭಾಯಿಸ್ತಾ ಬರ್ತಾ ಇದ್ದೀರಾ. ಆದ್ರೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥ ಕಷ್ಟಗಳೇ ಆಗಿರಲಿ, ಹೆಜ್ಜೆ ಹೆಜ್ಜೆಗೂ ಕೂಡ ನಿಮ್ಮ ಜೀವನದಲ್ಲಿ ಆಗ್ತಿರುವಂಥ ಅವಮಾನಗಳೇ ಆಗಿರಲಿ, ಇತ್ತೀಚೆಗೆ ನಿಮಗೆ ಸಹಿಸೋಕೆ ಖಂಡಿತ ಆಗ್ತಾ ಇಲ್ಲ. ಇದರಿಂದ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿ ತುಂಬಾನೇ ಕಣ್ಣೀರು ಕೂಡ ಹಾಕ್ತಾ ಇದ್ದೀರಾ. ಯಾಕೆ ನಮ್ಮ ಬದುಕಲ್ಲಿ ಹಿಂಗಾಗ್ತಾ ಇದೆ, ನಾನು ಯಾರಿಗೂ ಕೂಡ ಏನು ಕೆಟ್ಟದನ್ನ ಮಾಡಿಲ್ಲ, ಯಾಕೆ ಹಿಂಗಾಗ್ತಾ ಇದೆ, ನಾನು ನಿಯತ್ತಾಗಿ ದುಡ್ಕೊಂಡು ತಿನ್ನೋಣ ಅಂದ್ರೂ ಕೂಡ ಆಗ್ತಾ ಇಲ್ಲ, ದುಡಿದ್ರೂ ಕೂಡ ದುಡ್ಡು ಕೂಡ ನಿಲ್ತಾ ಇಲ್ಲ, ಹಿಂಗೆ ದಿನದಿಂದ ದಿನಕ್ಕೆ ಕಷ್ಟಗಳು ಜಾಸ್ತಿ ಆಗ್ಬಿಟ್ರೆ ನಾವು ಹೆಂಗ್ ಬದುಕೋದು, ತುಂಬ ಕಷ್ಟ ಆಗುತ್ತೆ, ಜೀವನ ನಡೆಸೋದು ಕೂಡ ಕಷ್ಟ ಆಗುತ್ತೆ. ಮಕ್ಕಳ ಸ್ಕೂಲ್ ಫೀಸ್ ಅಂತ ಇದೆ, ಮನೆ ಬಾಡಿಗೆ ಅಂತ ಇದೆ, ಚೀಟಿ ಅಂತ ಇದೆ, ಹೆಂಗ್ ಮಾಡೋದು? ಇಷ್ಟೊಂದು ನಾವು ಕಷ್ಟದಲ್ಲೂ ಕೂಡ ರಾಯರ್ನು ಕೂಡ ಇತ್ತೀಚೆಗೆ ಪೂಜಿಸ್ತಾ ಇದ್ದೀವಿ, ಆದ್ರೂ ಕೂಡ ರಾಯರ್ ಯಾಕೆ ಬೇಗ ಕಣ್ ತೆಗಿತಾ ಇಲ್ಲ ನಮ್ಮ ದೃಷ್ಟಿಲಿ ಅಂತ ತುಂಬಾ ಜನ ಚಿಂತೆ ಕೂಡ ಮಾಡ್ತಾ ಇದ್ದೀರಾ. ಯಾರೆಲ್ಲ ರಾಯರ್ನ ಇನ್ನೂ ಪೂಜಿಸ್ತಾ ಇಲ್ವೋ ಮನೆಯಲ್ಲಿ ಫೋಟೋನ ಇಟ್ಟು ದಯವಿಟ್ಟು ಫೋಟೋ ತಗೊಂಬನ್ನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಏನೂ ಇಲ್ಲ. ಆದರೆ ಯಾರೆಲ್ಲ ನಾನ್ ವೆಜ್ ತಿಂತಿರಲ್ಲ, ನಾನ್ ವೆಜ್ ತಿಂದಾಗ ರಾಯರ ಫೋಟೋದ ಹತ್ರ ಹೋಗಬೇಡಿ ಅಷ್ಟೇ. ಆದರೆ ಯಾರು ಬೇಕಾದರೂ ರಾಯರ ಒಂದು ಫೋಟೋವನ್ನು ಇಟ್ಟು ಪೂಜಿಸ್ಬೋದು. ಸ್ವತಃ ಇದನ್ನು ರಾಯರೇ ಹೇಳಿದ್ದು, ಯಾವುದೇ ರೀತಿ ಜಾತಿ ಭೇದ ಭಾವ ಇಲ್ಲ ಅಂತ, ಆಯ್ತಾ? ರಾಯರ ಫೋಟೋವನ್ನು ತಂದಿಟ್ಟು ಪೂಜೆ ಮಾಡ್ಬೋದು. ಇನ್ನು ವಿಗ್ರಹ ತರ್ತೀರಾ ಅಂತ ಅಂದ್ರೆ ಅಭಿಷೇಕ ಎಲ್ಲ ಮಾಡಬೇಕಾಗತ್ತೆ, ಕೆಲವೊಂದು ನಿಯಮಗಳನ್ನು ಪಾಲಿಸ್ಬೇಕಾಗತ್ತೆ. ದಯವಿಟ್ಟು ಅದು ಬೇಡ, ದಯವಿಟ್ಟು ಒಂದು ಫೋಟೋ ಆದರೂ ತಗೊಂಬಂದು ಪೂಜಿಸಿ. ಯಾರೇ ಆಗಿರಲಿ, ಜಾತಿ ಭೇದ ಭಾವ ಎಂಥದ್ದು ಇಲ್ಲ ಗುರುಗಳಿಗೆ, ಆಯ್ತಾ? ಇವತ್ತಿಂದ ಯಾರು ಫೋಟೋ ಇಲ್ಲ ಅಂತಿರಲ್ಲ, ತಗೊಂಬಂದು ಪೂಜೆ ಮಾಡೋಕೆ ಶುರು ಮಾಡಿ. ಯಾರೆಲ್ಲ ಇವಾಗ ಪೂಜಿಸ್ತಾ ಇದ್ದೀರಾ, ರಾಯರ ಕಣ್ಣು ತೆಗಿತಾ ಇಲ್ಲ ಅಂತ ತುಂಬಾನೇ ನೋವಲ್ಲಿದ್ದೀರಲ್ಲ, ನಿಮಗೆಲ್ಲ ಒಂದು ಮಾತು ಹೇಳ್ತೀನಿ. ಇವತ್ತು ರಾಯರನ್ನ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀರಲ್ಲ, ರಾಯರನ್ನ ಕರ್ಕೊಂಬಂದು ಮನೇಲಿ ನಿಮಗಾದಂಗೆ ನಿಮಗೆ ಅದ್ಭುತವಾಗಿ ತುಪ್ಪದ ದೀಪ ಹಚ್ಚೋಕಾದ್ರೆ ಹಚ್ಚಿರ್ತೀರ, ನಿಮ್ಮ ಸೇವೆ ನಿಮ್ಮ ಮನಸ್ಸಿಗೆ ಇಷ್ಟ ಅರ್ಥ ನಿಮ್ಗೆ ಹೆಂಗಾಗುತ್ತೋ ಹಂಗೆ ಮಾಡಿರ್ತೀರ. ಇನ್ನೂ ಕೆಲವರು ಎರಡು ಊದಿನ ಕಡೆ ಹಚ್ಚಿ ನನ್ನಪ್ಪ ಅಂತ ಕೈ ಮುಗ್ದಿರ್ತೀರ, ಇನ್ನೂ ಕೆಲವರು ತುಳಸಿನ ಇಟ್ಟು ಕೈ ಮುಗ್ದಿರ್ತೀರ. ನೀವು ಹೆಂಗೇ ಸ್ವಚ್ಛ ಮನಸ್ಸಿಂದ ಮಾಡಿದರೂ ರಾಯರ ಪಾದಕ್ಕೆ ಅದು ಮುಟ್ಟಿದೆ. ಯಾಕೆ ನಿಮ್ಮ ಜೀವನದಲ್ಲಿ ಇನ್ನೂ ಒಳ್ಳೇದಾಗಿಲ್ಲ ಅಂದರೆ ರಾಯರೆಲ್ಲವನ್ನೂ ಕೂಡ ಇವಾಗ ತಿಳ್ಕೊಂಡಿದ್ದಾರೆ. ರಾಯರ ಫೋಟೋವನ್ನು ತಂದು ನೀವು ಇವಾಗ ಪೂಜಿಸೋಕೆ ಶುರು ಮಾಡಿದ್ರಲ್ವ, ರಾಯರ ಪ್ರತಿಯೊಂದನ್ನು ಕೂಡ ಅರ್ಥ ಮಾಡ್ಕೋತಾರೆ. ರಾಯರಿಗೂ ಸ್ವಲ್ಪ ಸಮಯ ಕೊಡಲೇಬೇಕಾಗತ್ತೆ. ನಾವು ಖಂಡಿತ ಹೇಳ್ತಾ ಇರೋದು, ರಾಯರು ಪ್ರತಿಯೊಂದನ್ನು ಕೂಡ ತಿಳ್ಕೊತಾರೆ. ಮೊದಲನೇದಾಗಿ ಯಾಕೆ ಈ ಥರ ಆಗ್ತಿದೆ ನಿಮ್ಮ ಬದುಕಲ್ಲಿ, ಎಲ್ಲಿ ಹಿಡಿದಿದೆ ನಿಮ್ಮ ಬದುಕಲ್ಲಿ, ಯಾಕೆ ಕಷ್ಟಗಳು ಇಷ್ಟೊಂದು ಬರ್ತಾ ಇದೆ, ಏನು ಕಾಡ್ತಾ ಇದೆ ನಿಮಗೆ, ನಿಮ್ಮ ಮನಸ್ಸೇನು, ನೀವೆಂಥವ್ರು, ಎಲ್ಲವನ್ನೂ ಕೂಡ ರಾಯರು ಮೊದಲನೇದಾಗಿ ನಿಮ್ಮಿಂದನೇ ಶುರು ಮಾಡ್ತಾರೆ. ಇವತ್ತು ಹೋಗಿ ರಾಯರ ಮುಂದೆ ನಿಂತು ಕೈ ಮುಗ್ದಿರ್ತೀರಲ್ಲ, ನಿಮ್ಮ ಮನಸ್ಸಲ್ಲಿ ಏನಿದೆ, ನೀವೆಷ್ಟು ಕಣ್ಣೀರು ಹಾಕಿದ್ದೀರಾ, ಯಾರಿಂದ ನೀವೇನಾದರೂ ಮೋಸ ಏನಾದರೂ ಹೋಗಿದ್ದೀರಾ ಜೀವನದಲ್ಲಿ, ಅಥವಾ ಯಾವ ರೀತಿ ನಿಮ್ಮ ಮನೆ ಪರಿಸ್ಥಿತಿ ಇದೆ, ಅಥವಾ ನಿಮ್ಮ ಯಜಮಾನರು ದುಡಿತಾ ಇರ್ತಾರೆ, ನೀವು ಮನೇಲಿ ರಾಯರನ್ನ ಪೂಜಿಸ್ತಾ ಇರ್ತೀರಾ, ಅದು ಕೂಡ ಒಳ್ಳೇದೇ. ಯಾಕಂದರೆ ಮನೆ ಗಂಡ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಹೆಣ್ಮಕ್ಳು ಮನೇಲಿ ಯಾರೋ ಒಬ್ರು ಪೂಜಿಸ್ತಾ ಬಂದರೂ ಕೂಡ ಅವರು ದುಡಿತಾ ಇದಾರಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಕೂಡ ಸಿಗುತ್ತೆ. ಇಲ್ಲಿ ದೇವರ ಅನುಗ್ರಹ ಕೂಡ ಬೇಕು, ಯಾರೋ ಒಬ್ರು ಮಾಡಲೇಬೇಕು. ಮನೇಲಿ ಎಲ್ಲರೂ ಪೂಜೆನೆ ಮಾಡ್ತಾ ಕುತ್ಕೋಬಾರ್ದು, ದುಡಿಯೋರು ದುಡಿತಾ ಇರಬೇಕು, ದುಡಿಮೆ ನಿಲ್ಲಿಸಬಾರ್ದು. ಆದರೆ ಮನೇಲಿ ಯಾರೋ ಒಬ್ರು ಪೂಜಿಸ್ಬೇಕು. ಇವತ್ತು ನಿಮ್ಮ ಪರಿಸ್ಥಿತಿನ ಎಲ್ಲವನ್ನು ಅರ್ಥ ಮಾಡ್ಕೊಂಡು ರಾಯರು ಏನು ಮಾಡ್ತಾರಪ್ಪ ಅಂತಂದ್ರೆ, ನಿಮಗೆ ಯಾವ ರೀತಿ ಅದರಿಂದ ಮುಕ್ತಿ ಕೊಡ್ಬೇಕಂತ ತಿಳ್ಕೊಂಡು ನಿಮಗೆ ಗೆಲುವನ್ನು ಕೊಡ್ತಾರೆ, ಆಯಿತಾ? ನಿಮಗೆ ಪೂಜಿಸೋಕೆ ಆಗ್ತಾ ಇಲ್ಲಪ್ಪ, ನಾವು ಇನ್ನೊಂದ್ಸಲ ಏನಾದರೂ ಪೂಜೆ ಹೇಳ್ಕೊಟ್ರೆ ನಾವು ಮಾಡ್ತೀನಿ ಅನ್ನೋದಾದರೆ ನಿಮಗೆ ನಂಬಿಕೆ ಇದ್ದರೆ 2 ಗುರುವಾರ ಮಾಡಿ. ಇದೊಂದನ್ನು ನಾನು ಹೇಳ್ಬಿಡ್ತೀನಿ. 2 ಗುರುವಾರ ಏನು ಮಾಡಿ, ರಾಯರಿಗೆ ತುಪ್ಪದ ದೀಪವನ್ನು ಹಚ್ಬಿಡಿ. ತುಪ್ಪದ ದೀಪವನ್ನು ಹಚ್ಚಿ ಅಂತ ನಾನು ಒತ್ತಾಯ ಯಾವ ವಿಡಿಯೋದಲ್ಲೂ ಹೇಳ್ತಾ ಇಲ್ಲ, ಆದರೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತೀನಿ, ನಿಮ್ಮ ಕಷ್ಟಗಳು ಕರಿಗೆ ಹೋಗಲಿ ಅಂತಲೇ ಹೇಳ್ತಾ ಇದ್ದೀನಿ. ಆದರೆ ನಾನು ಹೇಳುವಂಥ ನಿಯಮವನ್ನು ಪಾಲಿಸಿ, ಆಯಿತಾ? ನಿಯಮವನ್ನು ಪಾಲಿಸಿ. ಯಾವ ರೀತಿ ತುಪ್ಪದ, ನೀವು ಮನೆ ದೇವ್ರಿಗೆ ದೀಪ ಹಚ್ತಿರಲ್ಲ, ಅದರ ಜೊತೆಗೇನೆ ರಾಯರ ಫೋಟೋವನ್ನು ಸಪ್ರೇಟ್ ಅಲ್ಲೇ ಇಟ್ಬಿಟ್ಟು ಏನು ಮಾಡಿ ಅಂದರೆ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ತುಳಸಿನ ಕೊಡಿ, ಸಾಕು. ನಿಮ್ಮ ಮನಸ್ಸಲ್ಲಿರೋದನ್ನ ಕೇಳ್ಕೊಳ್ಳಿ. ಆದರೆ 2 ಗುರುವಾರ ಮಾತ್ರ ಮನೇಲಿ ಯಾರೇ ಒಳಗಡೆ ಬಂದರೂ ಕೂಡ ಕಾಲು ತೊಳ್ಕೊಂಡು ಒಳಗಡೆ ಬರೋಕೆ ಹೇಳಿ. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಗೆ ಏನಾದರೂ ಒಂದು ಒಳ್ಳೇದಾಗೋದಿತ್ತು, ನಿಮ್ಮ ಕಷ್ಟಗಳು ನಿಮ್ಮಿಂದ ದೂರ ಆಗೋ ಸಂದರ್ಭದಲ್ಲಿ, ಒಳ್ಳೇದಾಗೋ ಸಂದರ್ಭದಲ್ಲಿ ಕೆಟ್ಟದ್ದೇನಾದರೂ ಒಂದು ಕಾಡೋಕೆ ಶುರುವಾಗ್ತಾ ಇರುತ್ತಂತೆ. ಆದರೆ ಅದು ಬರಬಾರ್ದು. ಯಾವುದೂ ಕೂಡ ನಿಮ್ಮ ಕಷ್ಟಗಳು ದೂರ ಆಗಿ ನೀವು ಚೆನ್ನಾಗಿರ್ಬೇಕಂದ್ರೆ 2 ಗುರುವಾರ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ. ನೀವು ಅಲ್ಲೇ ಹೋಗಿ ಇಲ್ಲೇ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ಸ್ವಾಮಿ, 2 ಗುರುವಾರ ನಾನು ತುಪ್ಪದ ದೀಪವನ್ನು ಹಚ್ತಾ ಇದ್ದೀನಿ, ಇದು ಮೊದಲನೇ ಗುರುವಾರ, ನನ್ನ ಜೀವನದಲ್ಲಿ ಈ ಥರ ಕಷ್ಟಗಳಿದೆ ತಂದೆ, ಇದರಿಂದ ಮುಕ್ತಿ ಕೊಟ್ಬಿಡು ನನಗೆ. ಮನೇಲೇ ಹಚ್ಚಿ ನೀವು ರಾಯರಿಗೆ ತುಳಸಿನ ಕೊಡಿ, 2 ಊದಿನ ಕಡ್ಡಿ, 2 ತುಪ್ಪದ ದೀಪ, ಆಯಿತಾ? ರಾಯರಿಗೆ ಹಚ್ಚಿ, ಸಾಧ್ಯವಾದರೆ ಒಂದು ಲೋಟ ಹಾಲನ್ನು ಇಡಿ, ಆಯಿತಾ? ನಿಮಗೆ ಸಾಧ್ಯವಾದರೆ ಇಟ್ಟರೆ ತುಂಬ ಒಳ್ಳೆಯದು. ಇಲ್ಲ ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಅಂದರೆ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಸ್ವಲ್ಪ ಸಕ್ಕರೆನ ಇಡಿ ಸಾಕು. ಏನೋ ಒಂದು ಸಿಹಿ ಪದಾರ್ಥ ರಾಯರ ಮುಂದೆ ಇಟ್ಟು ನೀವು ಕೇಳ್ಕೊಂಡಾಗ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಕಳೆದೋಗುತ್ತೆ. ರಾಯರ ಹತ್ರ ಕೇಳ್ಕೋಬೇಕು, ರಾಯರೇ ಇದು 2 ಗುರುವಾರ ಮಾಡಿ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಿಂದ ಮುಕ್ತಿ ಕೊಟ್ಟು ನಿಮ್ಮ ಮಗುವಾಗಿ ಸ್ವೀಕರಿಸಿ ಈ ಮನೆ ನಿಮ್ಮದು ಅಂತ ಉದ್ಧಾರ ಮಾಡಿ ಸ್ವಾಮಿ, ನೆರಳಾಗಿ ಕಾಪಾಡಿ. ನಮಗೇನೋ ಆಡಂಬರದ ಜೀವನ ಬೇಡ, ಇವಾಗಿದೇ ಅಲ್ಲ, ನಮ್ಮ ಯಜಮಾನರು ಕೂಡ ಆಗಿರ್ಬೋದು ಅಥವಾ ಗಂಡ್ಮಕ್ಳಾದ್ರೂ ಪರವಾಗಿಲ್ಲ, ನಮ್ಮ ಮನೇಲಿ ಎಲ್ಲರೂ ದುಡಿತಾ ಇದೀವಿ, ನೆಮ್ಮದಿ ಇಲ್ಲ ಅಂತ ಆಗಿರ್ಬೋದು, ನಮ್ಮ ಯಜಮಾನರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡ್ದು ದುಡ್ಡು ಸಾಲ್ತಾ ಇಲ್ಲ, ಮನೆ ಪರಿಸ್ಥಿತಿ ತುಂಬಾ ಒಂಥರ ನಮ್ಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ ಬೇರೆಯವ್ರ ಕಡೆ, ಅಷ್ಟೊಂದು ಕಷ್ಟದಿಂದ ಕೂಡಿದೆ, ಇದರಿಂದ ಮುಕ್ತಿ ಕೊಡಿ. ಪ್ರತಿ ಗುರುವಾರನೂ ಕೂಡ ನನ್ನ ಕೈಲೇ ಆದಂಥ ಸೇವೆನ, ಒಂದು ನೈವೇದ್ಯನ ನಿಮಗೆ ಮಾಡ್ತಾ ಹೋಗ್ತೀನಿ ತಂದೆ, ನೀನಲ್ಲದೆ ನಾನು ಯಾರಿಗೆ ಮಾಡಲಿ, ನೀವು ನನ್ನ ಕಷ್ಟಗಳನ್ನ ನೀವು ದೂರ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ಜೀವ ಇರೋವರೆಗೂ ನಿಮ್ಮ ಸೇವೆನ ಮಾಡ್ಕೊಂಡು ಹೋಗ್ತೀನಿ ಅಂತ ರಾಯರ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿ. ಜನಗಳ ಹತ್ರ ಕಷ್ಟಗಳನ್ನ ಹೇಳ್ಕೊಂಡ್ರೆ ಖಂಡಿತ ಪ್ರಯೋಜನ ಇಲ್ಲ, ನನ್ನ ಹತ್ರ ಹೇಳ್ಕೊಂಡ್ರು ಕೂಡ ಪ್ರಯೋಜನ ಇಲ್ಲ ಅಂತಲೇ ಅನ್ಕೊಳ್ಳಿ. ಯಾಕಂದ್ರೆ ನಾವೆಲ್ಲ ಮನುಷ್ಯರು, ಎಲ್ಲೊಂದು ಕಡೆ ಸ್ವಲ್ಪನಾದ್ರೂ ಸ್ವಾರ್ಥ ಇರುತ್ತೆ. ದೇವ್ರ ಹತ್ರನೇ ಹೇಳ್ಕೊಳ್ಳಿ, ನಾನು ಒಳ್ಳೆಯವನಂತ ನಾನು ಹೇಳಲ್ಲ, ದೇವ್ರ ಹತ್ರನೇ ಹೇಳ್ಕೊಳ್ಳಿ. ಖಂಡಿತ ಕೂತ್ಕೊಂಡು ಮಾತಾಡಿ ದೇವ್ರ ಹತ್ರ. ಯಾವತ್ತೂ ಕೂಡ ಅದೊಂದು ಫೋಟೋ ಅಂತ ಫೀಲ್ ಆಗಬೇಡಿ, ಆಳವಾಗಿ ಹೇಳಬೇಕು. ಅದಕ್ಕೋಸ್ಕರ ಇಷ್ಟೊಂದು ನಿಮಗೆ ಹೇಳ್ತಾ ಇರೋದು ನಾನು. ನೀವು ಅಂದರೆ ಇದೇ ರೀತಿ ನೀವು ರಾಯರ ಹತ್ರ ಮಾತಾಡ್ತೀರಾ, ಮಾತಾಡಿ ರಾಯರ ಹತ್ರ, ಬಾಯಿ ಬಿಟ್ಟು ಮಾತಾಡಿ. ಮನಸ್ಸಲ್ಲಿ ಯಾವತ್ತೂ ಕೂಡ ಕೇಳ್ಕೊಬಿಡಿ ರಾಯರ ಹತ್ರ. ನಿಮ್ಮ ಮನಸ್ಸಲ್ಲಿ ಏನಿದೆ ರಾಯರ ಹತ್ರ ನೀವು ಹೇಳ್ತಾ ಹೋದರೆ ನಿಮ್ಮ ಕಷ್ಟಗಳೆಲ್ಲ ಅಲ್ಲಿಗೆ ಹೊರಗೆ ಹೋಗಬೇಕು, ರಾಯರ ಪಾದಕ್ಕೆ ಮುಟ್ಟಬೇಕು, ರಾಯರ ಅದನ್ನೆಲ್ಲ ನಿಮ್ಮ ಕಷ್ಟಗಳನ್ನೆಲ್ಲ ತುಳಿದಾಕಬೇಕು, ನಿಮ್ಮನ್ನು ಕೈ ಹಿಡಿದು ಮೇಲೆ ಕೆತ್ತಬೇಕು, ಕಾಪಾಡಬೇಕು ಅನ್ನೋದು ನನ್ನ ಉದ್ದೇಶ. ಖಂಡಿತ ಹೇಳ್ತಾ ಇದ್ದೀನಿ, ರಾಯರು ತುಂಬ ಜನಕ್ಕೆ ಒಳ್ಳೇದು ಮಾಡಿರೋದಂತೂ ಸತ್ಯ, ನಿಮಗೂ ಕೂಡ ಒಳ್ಳೇದು ಮಾಡೋದಂತೂ ಅಕ್ಷರಶಃ ಸತ್ಯ. ಯಾರೆಲ್ಲ ಪೂಜಿಸ್ತಾ ಇಲ್ವಲ್ಲ, ರಾಯರ ಫೋಟೋವನ್ನು ತಗೊಂಬಂದು ಪೂಜೆ ಮಾಡಿ. ಈ ವ್ರತಗಳು ನಾನು ಫಸ್ಟ್ ನಂಬ್ತಾ ಇರಲಿಲ್ಲ ಇವರೇ, ಓಪನ್ ಆಗಿ ಹೇಳ್ತೀನಿ. ನಾನು ಈ ವ್ರತಗಳನ್ನು ಮಾಡೋದಾಗಿರ್ಬೋದು, 11 ಗುರುವಾರ ಮಾಡೋದಾಗಿರ್ಬೋದು ಅಥವಾ 7 ಗುರುವಾರ ಮಾಡೋದಾಗಿರ್ಬೋದು. ನಾನು ನಂಬ್ತಾ ಇರಲಿಲ್ಲ ಫಸ್ಟು. ಆಮೇಲೆ ಇದಕ್ಕಿರುವಂಥ ಶಕ್ತಿ ನನಗೆ ಗೊತ್ತಾದ ಮೇಲೇ ನಾನು ನಂಬ್ತಾ ಇರೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಬದುಕಲ್ಲಿ ನಾನು ಇದ್ದೀನಿ ಅನ್ನೋದನ್ನು ರಾಯರು ನನ್ನ ಜೀವನದಲ್ಲಿ ತೋರಿಸಿದ್ದಾರೆ. ಈ ಜೀವ ಇದೆಲ್ಲ ಸಾಯೋರ್ಗು ಅವ್ರ ಸೇವೆನ ಮಾಡಬೇಕು, ಆದರೂ ಕೂಡ ಕಮ್ಮಿನೇ ಅಂತ ಅನ್ಕೋತೀನಿ. ನಿಮ್ಮ ಜೀವನದಲ್ಲೂ ಕೂಡ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಾನು ಇದನ್ನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೂಡ ನನ್ನ ಕುಟುಂಬ ಆಯಿತಾ. ಕಷ್ಟಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಂಬಿಟ್ರೆ ನಕ್ಬಿಡ್ತಾರೆ, ನನ್ನ ಹತ್ರ ಕೂಡ ಬೇಡ, ರಾಯರ ಹತ್ರ ಹೇಳ್ಕೊಳ್ಳಿ, ರಾಯರ ಪಾದಕ್ಕೆ ಬಿಡಿ. ಖಂಡಿತ ಹೇಳ್ತೀನಿ, ನೀವು 2 ಗುರುವಾರ ಇದನ್ನು ಮಾಡ್ತಾ ಹೋಗಿ ತುಂಬ ವ್ಯತ್ಯಾಸವನ್ನು ಕಾಣ್ತೀರಾ, ಬರ್ತಾ ಬರ್ತಾ ಬದಲಾವಣೆಗಳನ್ನ ಕಾಣ್ತೀರಾ. ಮನೆ ದೇವ್ರಿಗೂ ಕೂಡ ಸಾಧ್ಯವಾದರೆ ಒಂದು ವರ್ಷದ ಮೇಲಾಗಿದ್ದರೆ ದಯವಿಟ್ಟು ಮನೆ ದೇವ್ರಿಗೂ ಕೂಡ ಹೋಗಿ ಬನ್ನಿ. ನಿಮ್ಮ ಜೀವನದಲ್ಲಿ ಆಗೋದೇ ಇಲ್ಲ ಅಸಾಧ್ಯ ಅನ್ನುವಷ್ಟು ಕಷ್ಟಗಳು ನಿಮ್ಮನ್ನು ಹಿಡ್ಕೊಂಡ್ಬಿಟ್ಟಿದೆ, ದಾರಿನೇ ಗೊತ್ತಾಗ್ತಾ ಇಲ್ಲ ಅಂದರೂ ಕೂಡ ರಾಯರ ಅದಕ್ಕೆ ಒಂದು ಪರಿಹಾರವನ್ನು ಕೊಟ್ಟು ನಿಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ಇದು ರಾಯರು ಇದ್ದಾರೆ ಅನ್ನೋದು ಎಷ್ಟು ಸತ್ಯನೋ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದನ್ನು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಕೇವಲ ವಿಡಿಯೋ ಮಾತ್ರ ಅಲ್ಲ, ನಿಮ್ಮ ಕಷ್ಟಗಳು ದೂರ ಆಗುವಂಥ ಸಮಯ. ಗಟ್ಟಿಯಾಗಿ ರಾಯರನ್ನ ನಂಬಿ, ಶುದ್ಧವಾದ ಮನಸ್ಸು ನಿಮ್ಮಲ್ಲಿದೆ, ಅದು ನನಗೆ ಪಕ್ಕಾ ಗೊತ್ತಿದೆ. ಒಂದು ಶುದ್ಧವಾದ ಮನಸ್ಸು, ಸ್ವಚ್ಛವಾದ ಮನಸ್ಸಿದೆ, ಖಂಡಿತ ನಿಮ್ಮನ್ನ ಬಿಡಲ್ಲ, ಕಣ್ಣೀರು ಒರೆಸಿ ಕಾಪಾಡ್ತಾರೆ. ಆದರೆ ನಾನು ಹೇಳೋದೊಂದೇ, ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಇರಲಿ. ಟೈಮ್ ಸರಿಯಾಗಿ ಊಟ ತಿಂಡಿ ಕೂಡ ಮಾಡಿ, ಆಯಿತಾ? ಖಂಡಿತ ಒಳ್ಳೇದಾಗತ್ತೆ. ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ನಮಸ್ಕಾರ.